ಶುರುವಾಯಿತು ನಮ್ಮ ಜರ್ನಿ ಮಂಗಳೂರು, ಕುಮಟಾ ಮತ್ತು ಗೋವಾಗೆ. ಫೇಮಸ್ ಮಂಗಳೂರಿನ ಗಿರಿಮಂಜಾಸಲ್ಲಿ ತಿಂದಿರುವ ಮೌತ್ ವಾಟರಿಂಗ್ ಸೀ ಫುಡ್ ಆಗಿರ್ಬೋದು ಅಥವಾ ಮಂಗಳೂರಿನ ಫೇಮಸ್ ಪಬಾಸಲ್ಲಿ ತಿಂದಿರುವಂತಹ ಐಸ್ ಕ್ರೀಮ್ ಆಗಿರಬಹುದು. ಮತ್ತು ಕುಮಟಾದಲ್ಲಿ ನಾವು ಸ್ಟೇ ಆಗಿದಂತಹ ಎಲ್ಲ ಕಡೆ ನಿಸರ್ಗದಿಂದ ಹಸಿರಿನಿಂದ ಕೂಡಿದಂತಹ ಪ್ರೈವೇಟ್ ಬೀಚ್ ರೆಸಾರ್ಟ್ ಆಗಿರಬಹುದು. ಈ ಒಂದು ಅನುಭವ ಹೇಗಿದೆ ಅಂತ ನಿಮಗೆ ಗೊತ್ತಾಗಬೇಕಾ? ಸೌತ್ ಗೋವಾದಲ್ಲಿ ಎಲ್ಲ ಕಡೆ ಆರ್ಟ್ಸ್ ಮತ್ತು ಮ್ಯೂಸಿಕ್ಕಿಂದ ಕೂಡಿದಂತಹ ಸಿ ವ್ಯೂ ರೆಸಾರ್ಟ್ನಲ್ಲಿ ನಮ್ಮ ಅನುಭವ. ಜಾಸ್ತಿ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಹೋಗಿ ವಿಡಿಯೋ ನೋಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. So let's go Goa gone.